Hi hello good morning friends, ನಾನು ನಿಮ್ಮ ರಮ್ಯಾ ಮಂಜುನಾಥ್. ನಾವಿವತ್ತು ಬೆಳ ಬೆಳಗ್ಗೆನೇ ಇದ್ದು ಹೊಲದ ಹತ್ರ ಹೋಗ್ತಾ ಇದ್ದೀವಿ. ನಾನು ಮಂಜುನು ಹೋದ್ವಿ. ಊರಿಗೆ ಬರ್ತಾಯಿದ್ದೆ, ಸ್ವಲ್ಪ ಅವರೆಕಾಯಿ ಇತ್ತು ಹೊಲದಲ್ಲಿ, ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಂಜುಗೆ ಹೇಳಿ ಕರ್ಕೊಂಡು ಹೋದೆ. ಕೀಳ್ತಾ ಇದ್ದೀನಿ. ಕೀ ಬೇರೆ ತಂದಿರಲಿಲ್ಲ, ರಾಂಗ್ ರೂಟಲ್ಲಿ ಜಂಪ್ ಮಾಡಿ ಒಳಗಡೆ ಸೇರ್ಕೊಂಡ್ವಿ ನಾನು ಮಂಜುನು. ಕೀ ಅರ್ಜೆಂಟಲ್ಲಿ ಮರ್ತೇ ಬಂದ್ವಿ. ಅವರೆಕಾಯಿ ಇವಾಗ ಇವಾಗ ಸೀಸನ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಅಷ್ಟೇನು ಬಂದಿರಲಿಲ್ಲ. ಈ ಕಡೆ ಆ ಕಡೆ ಎಲ್ಲ ತಡ್ನಿ ಕಾಳು ಹಾಕಿದ್ದು ಎಲ್ಲ ಕಿತ್ಬಿಟ್ಟಿದ್ದಾರೆ. ಅವರೆಕಾಯಿ ಕೀಳ್ತಾ ಇದ್ದೀನಿ. ನನಗಂತೂ ಸ್ವಲ್ಪನೂ ಬರಲ್ಲ ಈ ಜಮೀನು ಹೊಲದ ಕೆಲಸ ಎಲ್ಲ. ನಾನು ಸರಿ ಮಂಜು ಕವರ್ ತಗೊಂಡ್ರು ಮರ ತಗೊಂಡು ಅವರೆಕಾಯಿ ಕೀಳಕ್ಕೆ ಅಂತ ಬಂದ್ವಿ ರಿಷಿನೂ ಕರ್ಕೊಂಡು. ಮಂಜು ಕಾಯಿಗಳು ಎಲ್ಲೆಲ್ಲಿದ್ದಾವೆ ಅಂತ ನೋಡಿ ನೋಡಿ ತೋರಿಸ್ಕೊಂಡು ಹೋಗ್ತಾಯಿದ್ರು. ನಾನು ಕಾಳನ್ನ ಕಿತ್ಕೊಂಡು ಕಿತ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾ ಇದ್ದೆ. ಆದ್ರೂ ನಮ್ಗೆ ಐದು ನಿಮಿಷ ಹತ್ತು ನಿಮಿಷ ಎಲ್ಲ ಈ ಥರ ಬಗ್ಗಿ ಎದ್ದು ಕೆಲಸ ಮಾಡಿದ್ರೆ ಆಗಲ್ಲ ಜಮೀನಲ್ಲಿ. ಪಾಪ ದಿನ ಪೂರ್ತಿ ಎಲ್ಲ ಜಮೀನು ಕೆಲಸ ಹೆಂಗೆ ಮಾಡ್ತಾರೆ ಅನಿಸುತ್ತೆ. ನಾನಂತೂ ಸಾಕು ಸಾಕು ಹೋಗೋಣ ಅಂತ ಅಂತಿದ್ದೆ. ಇಷ್ಟು ಕಿತ್ತಿರೋದಕ್ಕೇ ಆಗ್ತಾನೆ ಇರಲಿಲ್ಲ, ತುಂಬ ಬ್ಯಾಕ್ ಪೇಯ್ನ್ ಬಂದ್ಬಿಟ್ಟಿತ್ತು ನನಗೆ. ಲಾ ಫೈನಲಿ ಅಂತೂ ಇಂತೂ ಬಿಡಲೇ ಇಲ್ಲ ಮಂಜು, ಕೀಳು ಕೀಳು ಅಂತ ಕೀಳಿಸ್ಬಿಟ್ರು. ಸ್ವಲ್ಪ ಅದ್ರ ಜೊತೆಗೆ ಹಸಿ ತಡ್ನಿಕಾಳು ಕೂಡ ಸಿಕ್ಕಿದ್ವು. ಫುಲ್ ಸ್ವೆಟ್ಟಾಗಿ ಸುಸ್ತಾಗಿ ಹೋಗಿದ್ದೀನಿ. ಕಿತ್ಕೊಂಡು ಮತ್ತೆ ಜಂಪ್ ಮಾಡ್ಕೊಂಡು ಬಂದೆ. ಬಂದು ಕಾರ್ ಹತ್ರ ನಿಂತ್ಕೊಂಡೆ. ಮನೆಗೆ ಹೋದ್ವಿ. ಮನೆಗೆ ಹೋಗಿ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದೆ. ಬಸ್ಸಿಗೆ ಬರೋಕ್ಕಾಗಲ್ಲ ಅಂತ ಮಂಜು ಕರ್ಕೊಬತ್ತಾಯಿದ್ದೀನಿ. ಪಾಪ ಮಂಜುನ ರೆಡಿ ಆಗೋಕ್ಕೆ ಬಿಡಲಿಲ್ಲ. ಇವ್ರು ಎಂಥ ಎಡವಟ್ಟಿನ ಕೆಲಸ ಮಾಡಿದ್ರು ಅಂದರೆ, ಕೆ ಆರ್ ನಗರದಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಡೀಸೆಲ್ ಹಾಕ್ಸ್ದೆ ಬಂದು ಅದೊಂಚೂರು ಟ್ರಬಲ್ ಮಾಡಿದ್ರು. ಒಂದು half an hour time waste ಆಯಿತು. ನೋಡಿ ಮಾರಾಯ, ಯಾರ್ದೋ ಬೈಕ್ ಇಟ್ಕೊಂಡು ಡೀಸೆಲ್ ತರಕ್ಕೆ ಹೋಗ್ತಾ ಇದ್ದಾರೆ. ಪಾಪು ಮಲ್ಕೊಂಡಿದ್ದ. ಪಾಪು ಫುಲ್ ಅಪ್ಸೆಟ್ ಆಗಿಬಿಟ್ಟಿದ್ದಾನೆ ಊರಿಂದ ಕರ್ಕೊಬರ್ತಾ ಇರೋದಕ್ಕೆ. ಆರ್ಯನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದ ಅವನು. ಬೇಜಾರು ಮಾಡ್ಕೊಬಿಟ್ಟ ಮನೆ ಬಿಟ್ಟ ತಕ್ಷಣ ಬಾಯ್ ಮಾಡಿಸಿ. ಕೆ ಆರ್ ನಗರ ರೀಚ್ ಆದ್ವಿ. ಅಲ್ಲಿ ಬೇಡ ಬೇಡ ಅಂತ ಅಂದರು. ಇವರಿಬ್ಬರು ಸೇರ್ಕೊಂಡು ಕ್ಯಾಂಡಿ ತಿಂತಿದ್ದಾರೆ. ನಾನು ಹೇಳ್ತಿದ್ದೆ, ಬೈತಿದ್ದೆ ಮಂಜುಗೆ ಏನಾದ್ರು ಹುಷಾರಾಗಿಲ್ಲ ಅಂತಂದರೆ ಪಾಪು ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಿದ್ದೆ. ಮೊದಲೇ ಕೋಲ್ಡ್, ಇವಾಗ ಕ್ಯಾಂಡಿ ಬೇರೆ ತಗೊಟ್ಟಿದ್ದಾರೆ ತಿನ್ನೋಕ್ಕೆ. ಇಲ್ಲಿ ಯಾಕೆ ನಿಲ್ಸಿದ್ದೀವಿ ಅಂತ ಅಂದರೆ, ಇಲ್ಲೊಂದು ಟೀ ಅಂಗಡಿ ಇದೆ, ಅಲ್ಲಿ ಬೆಲ್ಲದ ಕಾಫಿ ಚೆನ್ನಾಗಿರುತ್ತೆ ತುಂಬ. ನಾನು ಇದನ್ನು ಬಸ್ಸಲ್ಲಿ ಓಡಾಡಬೇಕಾದ್ರೆ ನೋಡಿದ್ದೆ. ಸೊ ಹಂಗಾಗಿ ಬೇಕು ಅಂದಿದ್ದಕ್ಕೆ ಮಂಜು ಗಾಡಿ ನಿಲ್ಲಿಸಿ ಕೊಡಿಸ್ತಾ ಇದ್ದಾರೆ. ಫೈನಲಿ ಅಂತೂ ಇಂತೂ ಲೇಟ್ ಮಾಡ್ಕೊಂಡು ಬಂದೆ ಲ್ಯಾಬಿಗೆ ಡ್ಯೂಟಿಗೆ. ಮಂಜು ನನ್ನನ್ನು ಬಿಟ್ಟು ಮನೆಗೆ ಹೋಗಿ ಟಿಫನ್ ತಂದುಕೊಟ್ರು. ಟಿಫನ್ ಏನು ಅಂತ ನೋಡಿದೆ. ಇವತ್ತು ನಮ್ಮ ಅಮ್ಮ ದೋಸೆ ಕೊಟ್ಟು ಕಳಿಸೈತೆ ತಿಂಡಿಗೆ, ಅದ್ರ ಜೊತೆಗೆ ಆಮ್ಲೆಟ್ ಕೊಟ್ಟು ಕಳಿಸಿದ್ದಾರೆ.
ದೋಸೆ ಮತ್ತು ಚಟ್ನಿ ಕೊಟ್ಟು ಕಳಿಸಿದ್ರು. ಏನು ಮಾಡೋಂಗಿಲ್ಲ, ತಿನ್ನಲೇಬೇಕು ಅಂದ್ಕೊಂಡು ಸುಮ್ಮನೆ ಅದೇ. ಮಂಜುಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಹಂಗಾಗಿ ಅವ್ರು ಹೊರಗಡೆ ಎಲ್ಲ ಜಾಸ್ತಿ ಓಡಾಡ್ತಾನೆ ಇಲ್ಲ. ನೋಡೋಣ, ಸಂಜೆ ಹಾಸ್ಪಿಟಲ್ಗೆ ಬರೋಕ್ಕೆ ಹೇಳಿದ್ದೀನಿ ಕ್ಲಿನಿಕ್ಗೆ. ಬರಬೇಕು ಅವರು, ಬಂದು ತೋರಿಸ್ಬೇಕು ಏನಾಗಿದೆ ಅಂತ. ಅವ್ರು ಬೇರೆ ಡ್ಯೂಟಿಗೆ ಹೋಗ್ತೀನಿ ಅಂತ ಹೊರಟಿದ್ದಾರೆ. ಹುಷಾರು ಬೇರೆ ಇಲ್ಲ, ಹೆಂಗೆ ಕಳ್ಸೋದು ಅನ್ನೋದೇ ಯೋಚನೆ ಆಗಿದೆ. ಹ್ಞೂ ಅಂತೂ ಇಂತೂ ರೀಚ್ ಆದಮೇಲೆ ಲ್ಯಾಬ್ಗೆ, ಅದೇ ಖುಷಿ. ಸ್ವಲ್ಪ ಹೊತ್ತು ಬಿಟ್ಟು ಸಂಜೆ ಬಂದರು ಮಂಜು ಕ್ಲಿನಿಕ್ಕಿಗೆ. ಭಯ ಪಡ್ಕೊಂತಿದ್ರು ಇಂಜೆಕ್ಷನ್ ಕೊಡಿಸ್ತೀನಿ ಅಂತ. ಇವರು ಮಾಡಿದ ಎಡವಟ್ಟು ನೋಡಿ, ನೈಟೆಲ್ಲ ಮೊಬೈಲ್ ನೋಡೋದು, ಮಧ್ಯಾಹ್ನದ ಹೊತ್ತು ಎಲ್ಲ ಸುಮ್ಮನೆ ಮಲ್ಕೊಳ್ಳೋದು ಮಾಡಿ ಊಟನೇ ತಂದು ಕೊಡಲಿಲ್ಲ. ನಾನು ಕೋಪ ಮಾಡ್ಕೊಂಡಿದ್ದಕ್ಕೆ ಸ್ನ್ಯಾಕ್ಸ್ ತಗೊಬಂದು ಕೊಡ್ತಾಯಿದ್ದಾರೆ ನಾಲ್ಕೂವರೆಯಲ್ಲಿ. ಏನು ತಂದಿದ್ದಾರೆ ಅಂತ ನೋಡಿದೆ, ಎಗ್ ಪಫ್ ಮತ್ತು ಜಾಮೂನ್ ತಂದಿದ್ದರು. ಸ್ವಲ್ಪ ಟೇಸ್ಟ್ ನೋಡೋಣ ಎಲ್ಲಿಂದ ತಂದಿದ್ದಾರೆ ಅಂತ ನೋಡಿದೆ. ಚೆನ್ನಾಗಿತ್ತು ಟೇಸ್ಟು. ಜಾಮೂನ್ ತಿಂದೆ. ಮಂಜುಗೆ ಡಾಕ್ಟ್ರ್ ಏನೂ ತಿನ್ನಬೇಡ ಅಂತ ಹೇಳಿದರು, ಆದರೂ ನನಗೆ ಬಿಟ್ಟು ತಿನ್ನೋಕ್ಕೆ ಮನಸ್ಸೇ ಆಗಲ್ಲ. ಅದಕ್ಕೆ ಹೋಗಲಿ ಪಾಪ ಅಂತ ಒಂದು ಸ್ವಲ್ಪ ತಿನ್ನಿಸೋಣ ಅಂತ ತಿನ್ನಿಸ್ತಿದ್ದೀನಿ. ಡಯಟ್ ಮಾಡಿ ಅಂದರೆ ಆಗಲ್ಲ ಇವ್ರಿಗೆ. ಸರಿ ಅಂತ ಡ್ಯೂಟಿ ಮುಗೀತು, ಹೋಗ್ತಾ ಇದ್ದೀವಿ ಇಬ್ಬರೂ. ಕರ್ಕೊಂಡು ಹೋದರು ಪಾನಿಪುರಿ ಕೊಡಿಸ್ತೀನಿ ಅಂತ. ವೆಯ್ಟ್ ಮಾಡ್ತಾ ಇದ್ದಾರೆ ಪಾನಿಪುರಿಗೆ ಹೇಳ್ಬಿಟ್ಟು. ನಾನು ಮೊದಲೇ ಗೊತ್ತಲ್ಲ, ಪಾನಿಪುರಿ ಅಂತಂದರೆ ಬೇಡ ಅಂತ ಅನ್ನೋದೇ ಇಲ್ಲ. ಯಾವಾಗಲೂ ಅಷ್ಟೇ ಪಾನಿಪುರಿ ತೊಗೊಂಡ್ರೆ ಮಂಜುನೇ ತಿನ್ನಿಸೋದು. ನಾನು ಇದುವರೆಗೂ ಯಾವತ್ತೂ ಪಾನಿಪುರಿನ ಕೈಲಿ ಎತ್ಕೊಂಡು ತಿಂದಿಲ್ಲ. ಹ್ಞೂ ಸರಿ ಅಂತ ಇಂತೂ ಮನೆಗೆ ಹೋದ್ವಿ. ಡ್ಯೂಟಿ ಎಲ್ಲ ಮುಗೀತು, ಮನೆಗೂ ಸ್ವಲ್ಪ ತಿಂಡಿ ತಗೊಂಡು ಹೋದ್ವಿ. ರಿಷಿಗೆ ಮಂಜುನೇ ಊಟ ಮಾಡಿಸ್ತಿದ್ದಾರೆ. ಯಾಕೆ ಅಂತಂದರೆ ಮಂಜುಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ ರಿಷಿ, ಅದಕ್ಕೆ. ಅವ್ನಿಗೆ ಊಟ ಮಾಡಿಸಾದ್ಮೇಲೆ ಅವ್ರಿಗೂ ಊಟ ಹಾಕ್ಕೊಟ್ಟೆ ಮಂಜುಗೆ. ಮಂಜು ನನಗೂ ಸೇರಿಸಿ ಊಟ ಮಾಡಿಸ್ತಾ ಇದ್ದಾರೆ ಒಂದೇ ಸರಿ. ಯಾಕೆ ಅಂದರೆ ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ ನೈನ್ ತರ್ಟಿ. ಆಮೇಲೆ ನಾನು ಊಟ ಮಾಡಲ್ಲ, ಹಂಗೆ ಮಲ್ಕೋತೀನಿ ಅಂತ ಅಂದ್ಬಿಟ್ಟು ಜೊತೆಗೆ ಕೂರಿಸ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ಒಂದೊಂದು ಸರಿ ಇವರು ಫೋರ್ಸ್ ಮಾಡಿ ಊಟ ತಿನ್ನಿಸ್ತಾರೆ, ಅವಾಗ ಕೋಪ ಬರುತ್ತೆ ನನಗೆ. ಗಾಡಿಗೆ ಹೋದರೆ ಸಿಗೋದೇ ಇಲ್ಲ ಮಾರಾಯ ಕೈಗೆ, ಇವತ್ತೇ ಸಿಕ್ಕಿರೋದು. ಇದಾಗಿತ್ತು ಇವತ್ತಿನ ನಮ್ಮ video. Please like, share, comment ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.